ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಇಪ್ಪತ್ನಾಲ್ಕನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಗುರು ಬಸವಣ್ಣನವರ ತಾಮಸ ನಿರಸನ ಸ್ಥಳದ ವಚನಗಳನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೂರ ಐದನೇ ವಚನದವರೆಗೂ ಕೂಡ ಚಿಂತನೆಯನ್ನ ಮಾಡಿದ್ದೇವೆ. ಇವತ್ತು ನೂರ ಆರರಿಂದ ನೂರ ಹತ್ತನೇ ವಚನದ ಒಂದು ಚಿಂತನೆಯನ್ನ ಮಾಡೋಣ. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿಯನ್ನ ಮಾಡ್ಕೊಳ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ಮೊದಲಿಗೆ ನಮಗೆ ತಾಮಸ ನಿರಸನ ಸ್ಥಳ ಅಂತಂದ್ರೆ ಏನು ಅನ್ನೋದ್ರದ್ದು ಅರಿವು, ಸ್ಪಷ್ಟವಾದ ಅರಿವು ಇರಬೇಕಾಗುತ್ತೆ. ತಾಮಸ ಅಂತಂದ್ರೆ ತಮಸ್ಸು, ತಮಸ್ಸು ಅಂತಂದ್ರೆ ಮನಸ್ಸಿಗೆ ಅಂಟಿದಂತ ಅಜ್ಞಾನ, ಮನಸ್ಸು, ಭಾವ ಮತ್ತೆ ಕ್ರಿಯೆಗಳು, ಹೀಗೆ ಇದು ಇಲ್ಲಿ ಅಂಟಿದಂತ ಅಜ್ಞಾನವೇ ತಮಸ್ಸು. ಇಲ್ಲಿ ಕವಿದಿರ್ತಕ್ಕಂಥ ಮುಸುಕು, ಕತ್ತಲೆ ಅದೇನಿದೆ ಅದಕ್ಕೆ ತಮಸ್ಸು ಅಂತ ಕರೀತಾ ಇದ್ದಾರೆ. ಈ ತಮಸ್ಸನ್ನ ನಾವು ನಿರಸನ ಮಾಡ್ಕೋಬೇಕು ಅಂದ್ರೆ ನಮ್ಮಿಂದ ತೆಗೆದು ಹಾಕಬೇಕು ಅಂತ, ಈ ದೇಹದಿಂದ ಅದನ್ನ ಹೊರದಬ್ಬುವಂತ ಒಂದು ಪ್ರಕ್ರಿಯೆಗೆ ತಾಮಸ ನಿರಸನ ಸ್ಥಳ ಅಂತ ಕರೀತಾ ಇದ್ದಾರೆ. ಇದು ಯಾವಾಗ ಉಂಟಾಗ್ತಾ ಇದೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಗುರುವಿನಿಂದ ಸುಜ್ಞಾನವ ಬೋಧೆಯನ್ನ ಪಡ್ಕೊಂಡಿರ್ತಾನೆ, ಲಿಂಗ ದೀಕ್ಷೆಯನ್ನ ಹೊಂದಿರ್ತಾನೆ. ಈ ಇಷ್ಟಾಗಿಯೂ ಕೂಡ ಆತನಿಗೆ ಆತನ ಒಳ ಅಂತರಂಗದಲ್ಲಿ ಜ್ಞಾನೋದಯವಾಗಿದೆ, ಮತ್ತೆ ಅಂಗದ ಮೇಲೆ ಲಿಂಗ ಸ್ಥಾಪನೆಯಾಗಿದೆ. ಇಷ್ಟಾಗಿಯೂ ಕೂಡ ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ವ್ಯಕ್ತಿ ತನ್ನ ಹಿಂದಿನ ಒಂದು ನಡತೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾನೆ. ಹಾಗಾಗಿ ಅಂಥ ಒಬ್ಬ ಸಾಧಕ, ಅಂಥ ಒಬ್ಬ ಜೀವಿ ಏನನ್ನೂ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಲಿಂಗಪಥದಲ್ಲಿ ನಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ಹಾಗಾಗಿ ಗುರು ಬಸವಣ್ಣನವರ ಈ ವಚನದಲ್ಲಿ ಈ ರೀತಿ ಹೇಳ್ತಾ ಇದ್ದಾರೆ. ನೂರ ಆರನೇ ವಚನ ಈ ರೀತಿ ಇದೆ. ಅಂಗದಿಚ್ಛೆಗೆ ಮದ್ಯ ಮಾಂಸವ ತಿಂಬರು, ಕಂಗಳಿಚ್ಛೆಗೆ ಪರವಧುವ ನೆರೆವರು, ಲಿಂಗ ಲಾಂಛನದಾರಿಯಾದಲ್ಲಿ ಫಲವೇನು, ಲಿಂಗ ಪಥವ ತಪ್ಪಿ ನಡೆವರು, ಜಂಗಮ ಮುಖದಿಂದ ನಿಂದೆ ಬಂದರೆ ಕೊಂಡ ಮಾರಿಂಗೆ ಹೋಹುದು ತಪ್ಪದು ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಇದ್ದಾರೆ. ಅಂಗದಿಚ್ಛೆಗೆ ಮುದ್ದೆ ಮದ್ಯ ಮಾಂಸವ ತಿಂಬರು. ಅಂಗದಿಚ್ಛೆಗೆ ಅಂದ್ರೆ ಅಂಗಭಾವದಿಂದ, ದೇಹ ಭಾವದಿಂದ, ದೇಹ ಭಾವದಿಂದ ಇದು ಯಾವಾಗ ಲಿಂಗ ದೀಕ್ಷಿತನಾಗ್ತಾನೆ, ಆ ಒಬ್ಬ ವ್ಯಕ್ತಿ ಲಿಂಗ ದೀಕ್ಷೆಯನ್ನ, ಇಷ್ಟಲಿಂಗ ದೀಕ್ಷೆಯನ್ನ ಪಡೆದುಕೊಳ್ತಾ ಇದ್ದಾನೆ ಗುರುವಿನಿಂದ, ಆತನಲ್ಲಿ ಅಂಗಭಾವ ನಶಿಸಿ ಹೋಗಬೇಕು. ಅಂಗಭಾವ ಅಂತಂದ್ರೇನು? ಈ ದೇಹವೇ ನಾನು ಅಂತಕ್ಕಂಥದ್ದು. ನಾನು ಅಂತಕ್ಕಂಥದ್ದು ಅದು ಪರಮಾತ್ಮ ಚೈತನ್ಯ ಸ್ವರೂಪ, ಆತ್ಮ ಚೈತನ್ಯವೇ ನಾನು ಅಂತಕ್ಕಂಥ ಭಾವ ಬರಬೇಕು. ಇಲ್ಲಿ ದೇಹವೇ ನಾನು ಅಂತಕ್ಕಂಥ ಭಾವ ಏನಿದೆ ಅದಕ್ಕೆ ಅಂಗಭಾವ ಅಂತ ಕರೀತಾ ಇದ್ದಾರೆ. ಈ ಅಂಗಭಾವದಿಂದ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಅಂಗದ ಇಚ್ಛೆಗೆ ಈ ದೇಹ ಏನೇನೋ ಕೇಳುತ್ತೆ ಅನ್ನೋ ಬಯಕೆ, ಆಸೆ ಪಡುತ್ತೆ ಅಂತಕ್ಕಂಥ ಒಂದು ಇದನ್ನ ಇಟ್ಕೊಂಡು ಮದ್ಯ ಮಾಂಸವ ತಿಂಬರು, ಕಂಡ್ಕೊಂಡಿದ್ದನ್ನೆಲ್ಲ ತಿಂತಾ ಇದ್ದಾರೆ. ಮದ್ಯ ಸೇವನೆ, ಮಾಂಸ ಸೇವನೆ, ಈ ರೀತಿಯಾದಂತ ಆಚಾರ ವಿಚಾರಗಳಲ್ಲಿ ತೊಡಗುತ್ತಾ ಇದ್ದಾರೆ. ಕಂಗಳಿಚ್ಛೆಗೆ ಪರವಧುವ ನೆರೆವರು. ಕಂಗಳಿ ಕಣ್ಣು ಏನನ್ನೋ ಬಯಸುತ್ತೆ ಅಂತ ಮತ್ತೆ ಪರವಧುವನ್ನ ನೋಡ್ತಕ್ಕಂಥದ್ದು ಅಥವಾ ಪರಪುರುಷನನ್ನ ನೋಡ್ತಕ್ಕಂಥದ್ದು, ಇವು ಮನಸ್ಸಿನ ತಾಮಸಿಕ ಲಕ್ಷಣಗಳು, ಅಜ್ಞಾನದ ಲಕ್ಷಣಗಳು ಅಂತ ಇಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದೆ ಹೇಳ್ತಾರೆ, ಲಿಂಗ ಲಾಂಛನಧಾರಿಯಾದಲ್ಲಿ ಫಲವೇನು? ನೋಡಪ್ಪ, ನೀನು ಲಿಂಗಧಾರಣೆಯನ್ನ ಮಾಡ್ಕೊಂಡಿದ್ದೀಯ, ಲಿಂಗ ಲಾಂಛನಧಾರಿ ಆದ ಮೇಲೆ ಇವುಗಳನ್ನ ತ್ಯಜಿಸಬೇಕು, ನಿರಸನ ಹೊಂದಬೇಕು ಇವುಗಳಿಂದ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಲಿಂಗಪಥವ ತಪ್ಪಿ ನಡೆವರು. ಲಿಂಗಪಥ ಅಂತಂದ್ರೆ ಏನು? ಸತ್ಯದಿಂದ ಕೂಡಿದಂತ ಪಥವೇ ಲಿಂಗಪಥ. ಹಾಗಾಗಿ ನೀನು ಲಿಂಗಧಾರಿ ಆದ ಮೇಲೆ ಲಿಂಗ ಪಥದಲ್ಲಿ ನಡಿಬೇಕು, ಸತ್ಯಪದ ಪಥದಲ್ಲಿ ನಡಿಬೇಕು. ಆ ಸತ್ಯ ಪಥವನ್ನ ಬಿಟ್ಟು ನಡೆದಾಗ ಏನಾಗುತ್ತೆ ಅಂದ್ರೆ, ಜಂಗಮ ಮುಖದಿಂದ ನಿಂದೆ ಬಂದರೆ, ಜಂಗಮ ಮುಖ ಅಂತಂದ್ರೆ ಸಮಾಜ, ಸಮಾಜದಿಂದ ನಿಂದೆ ಬಂದರೆ ನಿನಗೆ ನಿನ್ ನೀನು ನಿಂದೆಗೆ ಒಳಗಾಗ್ತಾ ಇದೀಯ. ಯಾಕೆಂದ್ರೆ ಅಂಗದ ಮೇಲೆ ಲಿಂಗಧಾರಿಯಾದ ಬಳಿಕ ನೀನು ಲಿಂಗ ಪಥದಲ್ಲಿ ನಡಿಬೇಕು, ಸತ್ಪಥದಲ್ಲಿ ನಡಿಬೇಕು. ಹಾಗೆ ನಡೆದೇ ಇದ್ದಾಗ ಸಮಾಜ ನಿನ್ನನ್ನ ದೂಷಣೆ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಆದಾಗ ಕೊಂಡ ಮಾರಿಂಗೆ ಹೋಗುವುದು ತಪ್ಪದು. ಕೊಂಡ ಮಾರಿಂಗೆ ಅಂತಂದ್ರೆ ನೀನ್ ಯಾವ್ದೋ ಒಂದು ಮಾರಿಯನ್ನ ಕೊಂಡ್ ನೀನೇ ಕೊಂಡ್ಕೊಂಡು ಬಂದಿರ್ತೀಯ, ಅದೇ ನಿನ್ನನ್ನ ನುಂಗ್ತಾ ಇದೆ ಅಂತ. ಅಂದ್ರೆ ನೀನು ಸತ್ಪಥದಲ್ಲಿ ನಡಿಲಿಲ್ಲ ಅಂತಂದ್ರೆ ಏನಾಗ್ತಾ ಇದೆ, ನೀನು ಏನು ಸಾಧನೆ ಮಾಡ್ಬೇಕು ಜೀವನದಲ್ಲಿ ಅಂತ ಅಂದ್ಕೊಂಡಿದ್ಯಾ, ಲಿಂಗಪಥವನ್ನ ನಾನು ಸಾಧಿಸಬೇಕು ಅಂತ ಅಂದ್ಕೊಂಡಿದ್ಯಾ, ಅದರ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟವಾದ ಅನುಭವದ ನುಡಿಗಳು. ಮುಂದಿನ ವಚನ ನೂರ ಏಳನೇ ವಚನ. ಶಿವಜನ್ಮದಲ್ಲಿ ಹುಟ್ಟಿ ಲಿಂಗೈಕ್ಯರಾಗಿ ತನ್ನ ಅಂಗದ ಮೇಲೆ ಲಿಂಗವಿರುತ್ತಿರಲು ಅನ್ಯರನ್ನೇ ಆಡಿ ಅನ್ಯರನ್ನೇ ಹೊಗಳಿ ಅನ್ಯರ ವಚನವ ಕೊಂಡಾಡಲು ಕರ್ಮ ಬಿಡದು ಭವಬಂಧನ ಶ್ವಾನಯೋನಿಯಲ್ಲಿ ಬಪ್ಪದು ತಪ್ಪುದು. ಇದು ಕಾರಣ ಕೂಡಲ ಸಂಗಮ ದೇವ ನಿಮ್ಮ ನಂಬಿಯೂ ನಂಬದ ಡಂಬಕರಿಗೆ ಮಳಲ ಗೋಡೆಯ ನಿಕ್ಕಿ ನೀರಲ್ಲಿ ತೊಳೆದಂತಾಯಿತಯ್ಯ. ಇವತ್ತಿನ ದಿನಮಾನಕ್ಕಂತೂ ಇದು ಎಂಥ ಒಂದು ಹೋಲಿಕೆಯನ್ನ ಕೊಡ್ತಾ ಇದೆ ಅಂತಂದ್ರೆ ಈ ವಚನ ನೋಡಿ ಹೇಳ್ತಾರೆ, ಶಿವಜನ್ಮದಲ್ಲಿ ಹುಟ್ಟಿ ಲಿಂಗೈಕ್ಯರಾಗಿ ತನ್ನ ಅಂಗದ ಮೇಲೆ ಲಿಂಗವಿರುತ್ತಿರಲು ಅಂತ ಹೇಳ್ತಾರೆ. ಶಿವಜನ್ಮದಲ್ಲಿ ಹುಟ್ಟಿ ಹುಟ್ಟಿರ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದಂತ ಮನುಷ್ಯ ಜನ್ಮದಲ್ಲಿ ಅಂತ ಒಂದು ಶಿವಜನ್ಮ ಅಂದ್ರೆ. ಅಥವಾ ಇನ್ನೊಂದು ಅರ್ಥದಲ್ಲಿ ತಗೊಂಡ್ರೆ ಯಾರು ಈಗ ಲಿಂಗವಂತರಿದ್ದಾರೆ ಅವರ ಜನ್ಮದಲ್ಲಿ, ಅವರ ಮನೆಯಲ್ಲಿ, ಅವರ ಒಂದು ಕರುಳಿನ ಕುಡಿಗಳಾಗಿ ನೀವು ಹುಟ್ಟಿದ್ದೀರಿ. ಶಿವ ಜನ್ಮದಲ್ಲಿ ಹುಟ್ಟಿ ಶಿವಭಾವಿಗಳು, ಹಿಂದಿನವರು ಶಿವಭಾವಿಗಳು, ಅವರ ಮಕ್ಕಳಾಗಿ ಹುಟ್ಟಿದ್ದೀರಿ ಅಂತ ಆ ರೀತಿನೂ ಅರ್ಥ ಮಾಡ್ಕೋಬಹುದು. ಲಿಂಗೈಕ್ಯರಾಗಿ ಅಂದ್ರೆ ಲಿಂಗದಲ್ಲಿ ಲಿಂಗವನ್ನ ಹೊಂದಿದವರಾಗಿ ತನ್ನ ಅಂಗದ ಮೇಲೆ ಲಿಂಗವಿರುತ್ತಿರಲು ನಿಮ್ಮ ದೇಹದ ಮೇಲೆ ಲಿಂಗವನ್ನ ಧಾರಣೆ ಮಾಡ್ಕೊಂಡಿದ್ದೀರಿ, ಇದನ್ನು ಹೇಳ್ತಾ ಇದ್ದಾರೆ. ಇಷ್ಟಾಗಿದ್ದಾಗ್ಯೂ ಕೂಡ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಶಿವಜನ್ಮದಲ್ಲಿ ಹುಟ್ಟಿದ್ದೀರಿ.
ಲಿಂಗೈಕ್ಯರಾಗಿ, ಲಿಂಗೈಕ್ಯರಾಗಿ ಅಂತಂದ್ರೆ ಲಿಂಗದಲ್ಲಿ ಏಕರಾಗಿದ್ದೀರಿ. ಲಿಂಗದ ಅಂಗದ ಮೇಲೆ ಲಿಂಗವಿರುತ್ತಿರಲು, ದೇಹದಲ್ಲಿ ಲಿಂಗಧಾರಣೆಯನ್ನ ಮಾಡಿಕೊಂಡಾಗಿದ್ದಾಗ್ಯೂ ಕೂಡ ಅನ್ಯರನ್ನೇ ಹಾಡಿ ಅನ್ಯರನ್ನೇ ಹೊಗಳಿ ಅನ್ಯರ ವಚನವ ಕೊಂಡಾಡಲು. ಎಷ್ಟು ಸ್ಪಷ್ಟವಾಗಿದೆ ಇವತ್ತಿನ ದಿನಮಾನಕ್ಕೆ ನೋಡ್ರಿ. ಎಷ್ಟೋ ಜನ ಲಿಂಗವಂತರ ಒಂದು ವಂಶದಲ್ಲಿ ಹುಟ್ಟಿ ಬಂದಿದ್ದಾರೆ. ಅವರ ಸರ್ಟಿಫಿಕೇಟ್ ಅಲ್ಲಿ ಲಿಂಗವಂತ ಲಿಂಗಾಯತ ಅಂತ ಹೆಸರನ್ನು ಬರೆಸ್ಕೊಂಡಿದ್ದಾರೆ. ರಾಜಕೀಯ ಪುಢಾರಿಗಳು, ಸ್ವಾಮೀಜಿಗಳು, ಮಠಾಧಿಪತಿಗಳು, ಹಲವಾರು ಜನರು ಇವತ್ತು ಸಮಾಜದ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ಅನ್ಯರನ್ನೇ ಹಾಡಿ ಅನ್ಯರನ್ನೇ ಹೊಗಳಿ ಅನ್ಯರನ್ನೇ ಕೊಂಡಾಡಲು. ಅಂದ್ರೆ ಇಲ್ಲಿ ಶರಣರನ್ನ ಈ ವಚನಗಳನ್ನ ಕೊಟ್ಟಂತ, ಈ ಪಥವನ್ನ ಕರುಣಿಸಿದಂತ ಗುರುವನ್ನ ನೆನೀತಾ ಇಲ್ಲ. ಪಥದಲ್ಲಿ ಬರ್ಲಿಕ್ಕೆ ಕಾರಣರಾದಂತ ಯಾರನ್ನೂ ಕೂಡ ನೆನೀತಾ ಇಲ್ಲ. ಅನ್ ಇದಕ್ಕೆ ವಿರುದ್ಧವಾದಂತ ಒಂದು ದಿಕ್ಕಿನಲ್ಲಿ ಇದ್ದಂಥ ವಿಚಾರಗಳನ್ನ ಚಿಂತನೆ ಮಾಡುತ್ತಾ, ಅದರ ಮಂಥನ ಮಾಡುತ್ತಾ, ಅದನ್ನೇ ಹಾಡಿ ಅದನ್ನೇ ಹೊಗಳಿ ತಮ್ಮ ಒಂದು ಮೂಲವನ್ನೇ ಕೆಣಕುತ್ತಿರುವ ಅಂಥವರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕರ್ಮ ಬಿಡದು ಭವಬಂಧನ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಕರ್ಮ ಬಿಡೋದಿಲ್ಲ, ಕರ್ಮ ಬಾಧಿಸುತ್ತೆ ಅಂತ ಹೇಳ್ತಾರೆ. ಭವಬಂಧನ, ನೀವು ಭವಬಂಧನಕ್ಕೆ ಒಳಗಾಗ್ತೀರಿ ಅಂತ ಹೇಳ್ತಾ ಇದ್ದಾರೆ ಬಸವಣ್ಣವರು. ಮುಂದೆ ಹೇಳ್ತಾರೆ, ಶ್ವಾನ ಯೋನಿಯಲ್ಲಿ ಬಪ್ಪುದು ತಪ್ಪದು ಅಂತ ಹೇಳ್ತಾರೆ. ಅದ್ರ ಅರ್ಥ ಏನು? ಶ್ವಾನ ಯೋನಿಯಲ್ಲಿ ಬಪ್ಪುದು ತಪ್ಪುದು ಅಂದ್ರೆ ನಾಯಿ ತರ ಆಗುತ್ತೆ ನಿಮ್ಮ ಜೀವನ ಅಂತ, ನಾಯಿ ಬಾಳಿದ್ದಂಗೆ ಅಂತ. ಯಾಕೆ ಅಂತಂದ್ರೆ ಅದು ಎಲ್ಲಾ ಬೀದಿಗಳಲ್ಲೂ ಸುತ್ತೋಡ್ಕೊಂಡು ಸುತ್ತೋಡ್ಕೊಂಡು ಎಲ್ಲಿ ಸಿಗುತ್ತೋ ಅಲ್ಲಿ ಮಾಂಸ ಅದು ಇದು ಸಿಗುತ್ತಲ್ಲ, ಅದನ್ನ ತಿಂದ್ಕೊಂಡು ಹೋಗುತ್ತಲ್ಲ, ಆ ರೀತಿ ನಿಮ್ಮ ಜೀವನ ಆಗುತ್ತೆ. ಹಾಗಾಗಬೇಡಿ. ಶಿವ ಜನ್ಮದಲ್ಲಿ ಹುಟ್ಟಿದ್ದೀರಿ, ಲಿಂಗಧಾರಿಗಳಾಗಿದ್ದೀರಿ, ಲಿಂಗ ಪಥದಲ್ಲಿ ನಡೆಯಿರಿ ಅಂತ ಗುರು ಬಸವಣ್ಣನವರು ಇಲ್ಲೇ ಸ್ಪಷ್ಟವಾದ ಒಂದು ಸಂದೇಶವನ್ನ ಈ ವಚನದಲ್ಲಿ ಕೊಡ್ತಾ ಇದ್ದಾರೆ. ಹೇಳ್ತಾರೆ ಮುಂದೆ, ಇದು ಕಾರಣ ಕೂಡಲ ಸಂಗಮ ದೇವ ನಿಮ್ಮ ನಂಬಿಯೂ ನಂಬದ ಡಂಬಕರಿಗೆ. ಅಂಗದ ಮೇಲೆ ಎದೆ, ಎದೆ ಮೇಲೆ ಲಿಂಗ ಇದೆ, ಅದನ್ನ ನಂಬಿಯೂ ನಂಬದ ಡಂಬಕರಿಗೆ, ಅದನ್ನ ಇಟ್ಕೊಂಡು ಕೂಡ ನಿಮ್ಮನ್ನ ನಂಬುತ್ತಾ ಇಲ್ಲ ಅಂತವ್ರಿಗೆ ಹೆಂಗಾಗುತ್ತೆ ಅಂದ್ರೆ, ಮಳಲ ಗೋಡೆಯ ನಿಕ್ಕಿ ನೀರಲ್ಲಿ ತೊಳೆದಂತಾಯಿತಯ್ಯ. ಮರಳಿನ ಗೋಡೆಯನ್ನ ಕಟ್ಲಿಕ್ಕೆ ಬರೋದಿಲ್ಲ, ಬರೀ ಮರಳಿಂದ ಗೋಡೆಯನ್ನ ಕಟ್ಟಿದ್ರೂ ಕೂಡ ಕಷ್ಟಪಟ್ಟು ನೀರಲ್ಲಿ ತೊಳಿತಾ ಹೋದ್ರೆ ಮರಳು ಕರಗಿ ಕರಗಿ ಹೋಗುತ್ತಲ್ಲ, ಹಾಗೆ ನಿಮ್ಮ ಜೀವನವೆಲ್ಲ ಕರಗಿ ಕರಗಿ ಹೋಗ್ತಾ ಇದೆ, ವ್ಯರ್ಥವಾಗಿ ಹೋಗ್ತಾ ಇದೆ. ಲಿಂಗ ಪಥದಲ್ಲಿ ಹುಟ್ಟಿ ಲಿಂಗ ಪಥದಲ್ಲಿ ಇದ್ದೀರಿ, ಲಿಂಗ ಪಥದಲ್ಲಿ ನಡೆಯಿರಿ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟವಾದ ಸಂದೇಶ ಈ ವಚನದ ಮೂಲಕ. ನೂರ ಎಂಟನೇ ವಚನ. ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದ ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣರನ್ನ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು, ಶಿವಪಥವನರಿಯದನ್ನಕ್ಕ.
ಹಿಂದಿನ ವಚನದ ಒಂದು ಮುಂದುವರಿದ ಭಾವ. ಇವೆಲ್ಲವೂ ಕೂಡ ಮನಸ್ಸಿನ ತಾಮಸ ಅಜ್ಞಾನದ ಸ್ಥಿತಿಯನ್ನ ಹೇಳ್ತಾ ಇದೆ. ಅರ್ಥರೇಖೆ ಇದ್ದಲ್ಲಿ ಫಲವೇನು? ಕೈಯಲ್ಲಿ ಅರ್ಥರೇಖೆ ಇದೆ ಅಂತ ಕೆಲವರು ಅದನ್ನು ನಂಬ್ತಾರಲ್ಲ, ಅರ್ಥರೇಖೆ ಇದೆ ಆದ್ರೆ ಆಯುಷ್ಯನೇ ಇಲ್ಲ. ಬೇಕಾದಷ್ಟು ಶ್ರೀಮಂತಿಕೆ ಇದೆ, ಆಯುಷ್ಯ ಇಲ್ಲ. ಫಲ ಏನು? ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವೇನು? ಹಂದೆ ಅಂದ್ರೆ ಹೇಡಿ. ಆ ಹೇಡಿಯ ಕೈಯಲ್ಲಿ ಚಂದ್ರಾಯುಧ ಎಂಥ ಬಲಿಷ್ಠವಾದ ಆಯುಧ ಇದ್ರೆ ತಾನೆ ಏನ್ ಪ್ರಯೋಜನ? ಹಂಗಾಗಿದೆ ಇವತ್ತು ವಚನ ಸಾಹಿತ್ಯದಂತ ಸಾಹಿತ್ಯ, ಅಮೋಘ ಸಾಹಿತ್ಯ ನಮ್ಮ ಬಳಿ ಇದೆ, ಆದ್ರೆ ಅದನ್ನು ಉಪಯೋಗಿಸ್ಕೊಳ್ತಕ್ಕಂಥ ವಿಚಾರವೇ ಗೊತ್ತಿಲ್ಲ. ಅದನ್ನ ಬಿಟ್ಟು ಇನ್ಯಾವ್ಯಾವ್ದೋ ಸಾಹಿತ್ಯ ಇಲ್ದೇ ಇರ್ತಕ್ಕಂಥದ್ದನ್ನೆಲ್ಲ ಹುಸಿ ಸಾಹಿತ್ಯವನ್ನ, ಕಾಲ್ಪನಿಕ ಸಾಹಿತ್ಯವನ್ನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ, ಇದೇ ನಮ್ಮದು ಅಂತೇಳಿ. ಹಾಗಾಗಿ ಅಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನೋ, ಅಂಧಕನ ಕೈಯಲ್ಲಿ ದರ್ಪಣವಿದ್ದ ಫಲವೇನೋ. ಅಂಧಕ ಅಂದ್ರೆ ಕುರುಡ. ಹುಟ್ಟು ಕುರುಡನ ಕೈಯಲ್ಲಿ ಕನ್ನಡಿ ಕೊಟ್ರೆ ಏನ್ ಪ್ರಯೋಜನ? ಅವನ್ ಮುಖ ನೋಡ್ಕೊಳ್ತಾನ. ಹಾಗೆ ಇಲ್ಲಿ ಇಂಥ ವಚನ ಸಾಹಿತ್ಯ, ಇಂಥ ಅನುಭವ ಸಾಹಿತ್ಯ ಇದ್ರೂ ಕೂಡ ಏನು ಪ್ರಯೋಜನ ಇಲ್ಲ. ಯಾರಿಗೆ? ಅಂಧಕರಿಗೆ ಅಂತ ಹೇಳ್ತಾ ಇದ್ದಾರೆ. ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ಕಪಿ ಕೈಯಲ್ಲಿ ಮಾಣಿಕ್ಯ ಇದ್ದಂಗೆ ಇದೆಲ್ಲ. ನಮ್ಮ ಕೂಡಲ ಸಂಗನ ಶರಣರನ್ನ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನೋ? ಶಿವಪಥವನ್ನು ಅರಿಯದನ್ನಕ್ಕ. ಮೊದಲು ಶಿವಪಥವನ್ನ ಅರಿಯಿರಿ. ಇಷ್ಟ ಇಲ್ಲದಿದ್ರೆ ಈ ಲಿಂಗ, ಈ ವಚನ ಸಾಹಿತ್ಯ ಇವೆಲ್ಲವೂ ಕೂಡ ಅಂದೆಯ ಕೈಯಲ್ಲಿ ಚಂದ್ರಾಯುಧ ಇದ್ದ ಹಾಗೆ, ಹೇಡಿ ಕೈಯಲ್ಲಿ ಚಂದ್ರಾಯುಧ ಇದ್ರೆ ಏನ್ ಪ್ರಯೋಜನ? ಅಂಧಕನ ಕೈಯಲ್ಲಿ ಕನ್ನಡಿ ಇದ್ರೆ ಪ್ರಯೋಜನ ಏನು? ಆ ರೀತಿ ಈ ನಮ್ಮ ಜೀವನ ಆಗಿದೆ ಅಂತ ಗುರು ಬಸವಣ್ಣನವರು ನಮ್ಮಂಥವರಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ, ತಿಳಿ ಹೇಳ್ತಾ ಇದ್ದಾರೆ. ನೀವು ಈ ಶಿವ ಜನ್ಮದಲ್ಲಿ ಹುಟ್ಟಿದ್ದೀರಿ, ಎದೆಯ ಮೇಲೆ ಲಿಂಗವನ್ನ ಧಾರಣೆ ಮಾಡ್ಕೊಂಡಿದ್ದೀರಿ, ಆ ಪಥದಲ್ಲಿ ನಡೆಯಿರಿ. ಪಥವನ್ನ ಬಿಟ್ಟು ಬೇರೆ ಕಡೆ ಹೋದ್ರೆ ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ, ಶ್ವಾನ ಯೋನಿಯಲ್ಲಿ ಬಪ್ಪುದು ತಪ್ಪುದು ಅಂತ ಅಂದ್ರೆ ನಾಯಿ ಜನ್ಮದ ತರ ಆಗ್ತಾ ಇದೆ ನಿಮ್ಮ ಜೀವನ ಅಂತ ಹೇಳ್ತಾ ಇದ್ದಾರೆ ಹಿಂದಿನ ವಚನದಲ್ಲಿ. ಮುಂದೆ ಹೇಳ್ತಾರೆ ನೂರ ಒಂಬತ್ತನೇ ವಚನ, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದಡೇನೋ ಶಿವ ಶಿವ ಹೋದಡೇನೋ, ಕೂಡಲ ಸಂಗಮ ದೇವ ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಅಂತ ಇದೆ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಗಂಡ ಹೆಂಡತಿ ಮೇಲೆ ಅಲ್ಲಿ ಪರಸ್ಪರ ಸ್ನೇಹ ಸಂಬಂಧಗಳು ಇರಬೇಕು, ಪ್ರೀತಿ ಬಾಂಧವ್ಯ ಇರಬೇಕು ಅಂತ. ಆ ಸ್ನೇಹನೇ ಇಲ್ದಿದ್ರೆ ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ. ಹಾಗೆ ಇಲ್ಲಿ ಲಿಂಗ ಇದೆ ದೇಹದ ಮೇಲೆ, ಅದರ ಮೇಲೆ ನಿಷ್ಠೆ ಇಲ್ಲದೆ ಇರ್ತಕ್ಕಂಥ ಭಕ್ತ. ಇದ್ದಡೇನೋ ಶಿವ ಶಿವ ಹೋದಡೇನೋ, ಆ ಲಿಂಗವಿದ್ರೇನೋ ಆ ವ್ಯಕ್ತಿ ಇದ್ರೇನೋ ಇಲ್ದಿದ್ರೇನೋ ಆತ ಯಾಕೆಂದ್ರೆ ಸದಾಚಾರಿಯಾಗಿ ಬದುಕ್ತಾ ಇಲ್ಲ ಅಂತಕ್ಕಂಥ ಒಂದು ಅರ್ಥ. ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಅಂದ್ರೆ, ಊಡದ ಅಂದ್ರೆ ಕೊಡದ, ಆವಿಂಗೆ ಅಂದ್ರೆ ಹಸು, ಹಾವು ಅಂದ್ರೆ ಹಸು, ಉಣ್ಣದ ಕರು, ಕರು ಅದಕ್ಕೆ ಅದು ಹಾಲನ್ನ ಕುಡಿಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಬರೋದೇ ಇಲ್ಲ, ಬರ್ತಾ ಇಲ್ಲ. ಹಾಗೆ ಇಲ್ಲಿ ಲಿಂಗ ಅದನ್ನ ಬಯಸಿದ್ರೆ ಅದು ಬೇಕಾದ್ದನ್ನ ಕೊಡುತ್ತೆ.
ನಾವು ಅದನ್ನ ಭಕ್ತಿ ಮಾಡ್ಬೇಕು. ಆ ಭಕ್ತಿಯನ್ನ ಮಾಡ್ಲಿಕ್ಕೆ ಮಾಡದೇ ಇದ್ರೆ ಅದೇನು ಕೊಡೋದಿಲ್ಲ. ಊಡದ ಹಾವು ಯಾವಾಗ ಅಂದ್ರೆ ಬಯಸದ ಕರು. ಕರು ಬಯಸಿದ್ರೆ ಮಾತ್ರ ಅದು ಕೊಡುತ್ತೆ, ಕರು ಬಯಸದಿದ್ರೆ ಅದು ಕೊಡೋದಿಲ್ಲ. ಹಾಗೆ ಇಲ್ಲಿ ಊಡದ ಹಾವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಅಂತ. ಬಯಸಿದ್ರೆ ಮಾತ್ರ ಅದೇನ್ ಬೇಕಾದ್ರೂ ಕೊಡುತ್ತೆ, ಕಾಮಧೇನು ತರ. ಬಯಸದೇ ಇದ್ರೆ ಅಂದ್ರೆ ನಾವು ಯಾವಾಗ ಭಕ್ತಿ ಮಾರ್ಗದಲ್ಲಿ ನಡೆಯೋದಿಲ್ಲ ಆಗ ಅದು ನಮಗೆ ಏನನ್ನು ಕೊಡೋದಿಲ್ಲ. ಹಾಗಾಗಿ ಇವೆಲ್ಲವೂ ಕೂಡ ನಮ್ಮ ಕರ್ಮದ ಒಂದು ಸ್ಥಿತಿಯನ್ನ ಹೇಳ್ತಾ ಇದೆ. ಕರ್ಮ ಅಂತಂದ್ರೇನು? ಮನಸ್ಸಿನ ತಮಸ್ಸಿನ ಸ್ಥಿತಿ, ಅಂಧಕಾರದ ಸ್ಥಿತಿಯನ್ನ ಹೇಳ್ತಾ ಇವೆ. ನೂರ ಹತ್ತನೇ ವಚನ. ಅವಳ ವಚನ ಬೆಲ್ಲದಂತೆ ಹೃದಯದಲ್ಲಿಪ್ಪುದು ನಂಜು ಕಂಡಯ್ಯ, ಕಂಗಳಲ್ಲೊಬ್ಬನ ಕರೆವಳು ಮನದಲ್ಲೊಬ್ಬನ ನೆರೆವಳು, ಕೂಡಲ ಸಂಗಮ ದೇವ ಕೇಳಯ್ಯ ಮಾನಿಸಗಳ್ಳೆಯ ನಂಬದಿರಯ್ಯ. ಅಂದ್ರೆ ಮನಸ್ಸಿನ ಒಂದು ಅಂಧಕಾರದ ಸ್ಥಿತಿಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಿಂದಿನ ವಚನದ ಒಂದು ಮುಂದುವರೆದ ಭಾಗವೇ ಇದೆ. ಮನಸ್ಸಿನ ಒಂದು ಅಂಧಕಾರದ ಸ್ಥಿತಿ, ಭ್ರಾಂತಿಯ ಸ್ಥಿತಿ. ಅವಳ ವಚನ ಬೆಲ್ಲದಂತೆ ಅಂದ್ರೆ ಆಡ್ತಕ್ಕಂಥ ಮಾತು ಹೇಗೆ ಅಂತಂದ್ರೆ ಬೆಲ್ಲದಂತೆ ನವಿರಾಗಿ ಇರುತ್ತೆ. ಹೃದಯದಲ್ಲೊಬ್ಬನ ಹೃದಯದಲ್ಲಿಪ್ಪುದು ನಂಜು ಕಂಡಯ್ಯ, ಹೃದಯದಲ್ಲಿ ಬರೀ ವಿಷವೇ ತುಂಬಿಕೊಂಡಿದೆ. ಆಡ್ತಕ್ಕಂಥ ಮಾತು ಮಾತ್ರ ಬಹಳ ಪ್ರೇಮ ಭರಿತವಾಗಿರುತ್ತೆ. ಕಂಗಳಲ್ಲೊಬ್ಬನ ಕರೆವಳು ಮನದಲ್ಲೊಬ್ಬನ ನೆರೆವಳು. ಕಂಗದಲ್ಲಿ ಈ ಕಣ್ಣಿನ ಭಾವ ಭಾಷೆಗಳು, ಕಣ್ಣಿನ ಒಂದು ಕಂಗಳಲ್ಲಿ ಒಬ್ಬನ ಕರೆವಳು. ಒಂದು ಉದಾಹರಣೆಯನ್ನ ತಗೊಂಡಿದ್ದಾರೆ. ಒಬ್ಬ ವೇಶ್ಯ ವೃತ್ತಿಯನ್ನು ಮಾಡ್ತಕ್ಕಂಥ ಒಬ್ಬ ಹೆಂಗಸು ಯಾವ ರೀತಿ ಮಾಡ್ತಾಳೆ ಅಂತೇಳಿ, ಕಂಗಳಲ್ಲಿ ಒಬ್ಬನ ಕರಿತಾ ಕಣ್ಣು ನೋಡ್ತಾ ಇರ್ತಾಳೆ, ಮನಸ್ಸಿನಲ್ಲಿ ಇನ್ನೊಬ್ಬನನ್ನ ನೆನೀತಾ ಇರ್ತಾಳೆ. ಹಾಗೆ ಈ ವೇಶ್ಯೆಯ ರೀತಿ ಆಗಿದೆ ಅಂತ. ಯಾರ್ದು ಜೀವನ? ಎದೆಯ ಮೇಲೆ ದೇಹದ ಮೇಲೆ ಲಿಂಗವನ್ನ ಧರಿಸಿಯೂ ಕೂಡ ಮತ್ತೆ ಅನ್ಯ ದೈವಗಳಿಗೆ ಹೋಗಿ ಅಡ್ಡ ಬೀಳ್ತಕ್ಕಂಥ, ಅದನ್ನ ನೆನೀತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಕುರಿತು ಇಲ್ಲಿ ಮಾತಾಡ್ತಾ ಇದ್ದಾರೆ, ಭಕ್ತನನ್ನ ಕುರಿತು ಇಲ್ಲಿ ಮಾತಾಡ್ತಾ ಇದ್ದಾರೆ ಬಸವಣ್ಣನವರು. ನಿನ್ನ ದೇಹದ ಮೇಲೆ ಲಿಂಗ ಇದ್ರೂ ಕೂಡ ಮತ್ತೆ ಇನ್ನೊಂದಕ್ಕೆ ಹೋಗಿ ಬಿದ್ರೆ ನೀನು ಈ ರೀತಿ ನಿನ್ನ ಜೀವನ ಅಂತ ಹೇಳ್ತಾ ಇದ್ದಾರೆ. ಕೂಡಲ ಸಂಗಮ ದೇವ ಕೇಳೆಯ ಮಾನಿಸಗಳ್ಳೆಯ ನಂಬದಿರಯ್ಯ. ಇವರು ಮಾನಿಸಗಳ್ಳೆ ಇದ್ದ ಹಾಗೆ, ಇಂಥ ಭಕ್ತ ವೇಶ್ಯಾವಾಟಿಕೆ ಮಾಡಿದ ಹಾಗೆ. ಹಾಗಾಗಿ ಸಜ್ಜನರು, ಸದ್ಭಕ್ತರು, ಸುಜ್ಞಾನಿಗಳಾದಂಥ ಲಿಂಗವಂತರು ಲಿಂಗಧಾರಣೆಯನ್ನ ಮಾಡಿದ ಮೇಲೆ ಯಾವ ಕಾರಣಕ್ಕೂ ಅನ್ಯ ದೈವಕ್ಕೆ ಎರಗಲಾಗದು ಅಂತಕ್ಕಂಥದ್ದು ಈ ವಚನದ ಒಂದು ಸಂದೇಶ. ಹೆಚ್ಚಿನ ವಿಚಾರಗಳನ್ನ, ತಮ್ಮ ಅನುಭವಗಳನ್ನ ವಚನ ಹಂಚಿಕೊಳ್ಳೋದ್ರ ಮೂಲಕ ಹೆಚ್ಚಿನ ಚಿಂತನೆಗೆ ಅವಕಾಶವನ್ನ ಮಾಡಿಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನು ಮಂಗಳ ಮಾಡ್ತಾ ಇದ್ದೇನೆ. ಶರಣು ಶರಣಾರ್ಥಿ, ಧನ್ಯವಾದಗಳು.